ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಸಾಂಬಾರು ಮಾಡ್ತಾಯಿದ್ದೀನಿ. ಮೂಲಂಗಿ ಬೇಳೆ ಹಾಕ್ಬಿಟ್ಟು ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಒಂದೆರಡು ಬೀನ್ಸ್ ಇತ್ತು, ಮತ್ತು ಸೀಮೆ ಬದನೆಕಾಯಿ ತಂದಿದ್ದರು. ಅದು ಜಾಸ್ತಿ ದಿನ ಆಗಿತ್ತು, ಮಾಡೇ ಇರಲಿಲ್ಲ. ಅದಕ್ಕೆ ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಮೂಲಂಗಿ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ಅಂದರೆ ನಮಗೆಲ್ಲ ಅಷ್ಟಕ್ಕಷ್ಟೇ, ನಮ್ಮ ಮನೆಯವ್ರು ಚೆನ್ನಾಗಿ ತಿಂತಾರೆ. ಹುಳಿ ಸಾಂಬಾರು ಅಂದ್ರೇ ನಮಗೆ ಅಲರ್ಜಿ. ನಾವು ಹುಳಿ ಸಾಂಬಾರು ಅಷ್ಟಕ್ಕಷ್ಟೇ ತಿನ್ನೋದು, ನಮ್ಮ ಮನೆಯವ್ರು ಚೆನ್ನಾಗಿ ತಿಂತಾರೆ. ಮೂಲಂಗಿ ಸಾಂಬಾರು ಅಂದರೆ ಅವ್ರಿಗಿಷ್ಟ. ಹಾಗಾಗಿ ಮೂಲಂಗಿ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಳೆ ಮತ್ತು ಬರೀ ಮೂಲಂಗಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ತರಕಾರಿ ಅದು ತುಂಬ ದಿನ ಆಗಿತ್ತಲ್ವ ಈ ಬೀನ್ಸು ಮತ್ತು ಸೀಮೆ ಬದನೆಕಾಯಿ ತಂದು, ಅದು ಹಾಕ್ಕೊಳ್ಳೋಣ, ಖಾಲಿ ಮಾಡೋಣ ಅಂತ ಅಂದ್ಬಿಟ್ಟು ಅದ್ರ ಜೊತೆಗೆ ಸೇರಿಸಿದ್ದೀನಿ. ನಮ್ಮ ಮನೆಯವರು ಅದ್ರ ಜೊತೆಗೆ ಸೇರಿಸು ಅದನ್ನು ಕೂಡ ಅಂತ ಹೇಳಿದ್ರು. ಹಾಗಾಗಿ ಅದನ್ನೂ ಹಾಕ್ಬಿಟ್ಟು ಮೂಲಂಗಿ ಸಾಂಬಾರು ಮಾಡ್ತಾಯಿದ್ದೀನಿ ಇವಾಗ. ಇದಕ್ಕೆ ಟೊಮೊಟೊ ಜಾಸ್ತಿ ಇರಬೇಕು, ಹುಳಿ ಸ್ವಲ್ಪ ಕಡಿಮೆ ಇರಬೇಕು. ಅಂದರೆ ಹುಣಸೆ ಹುಳಿ ಹಾಕಲೇಬೇಕು, ಸ್ವಲ್ಪ ಚೆನ್ನಾಗಿರುತ್ತೆ ಹುಳಿ ಸಾಂಬಾರು ಅಂದಮೇಲೆ. ಹುಣಸೆ ಹುಳಿ ಹಾಕಿದ್ರೇ ಹುಳಿ ಸಾಂಬಾರು ಅಂತ ಅನ್ಸ್ಕೊಳ್ಳೋದು. ಹಾಗಾಗಿ ಹುಣಸೆ ಹುಳಿ ಸ್ವಲ್ಪ ಹಾಕ್ಬಿಟ್ಟು ರುಬ್ಕೊಂಬರ್ಬೇಕಾಗುತ್ತೆ. ಇದಕ್ಕೆ ಹಸಿ ಟೊಮೊಟೊನೇ ರುಬ್ತಾಯಿದ್ದೀನಿ. ಬೇಯಿಸಿ ರುಬ್ಬಿದ್ರೆ ಚೆನ್ನಾಗಿರುತ್ತೆ. ಹಸಿ ಟೊಮೊಟೊನೇ ನಾನು ರುಬ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ, ಟೊಮೊಟೊ, ಹುಣಸೆಹಣ್ಣು ಹಾಕ್ಕೊಂಡು ರುಬ್ಕೊಂಬರ್ತೀನಿ. ಅದ್ರ ಜೊತೆಗೆ ಸ್ವಲ್ಪ ಕೊಬ್ಬರಿ ಪುಡಿ ಮಾಡಿಟ್ಕೊಂಡಿದ್ದೆ. ಅದು ಲಾಸ್ಟಲ್ಲಿ ಕ್ಲಿಪ್ಪಿಂಗ್ ಹಾಕ್ತೀನಿ ಪುಡಿ ಮಾಡೋದು. ಅದು ಕೂಡ ಈ ವಿಡಿಯೋದಲ್ಲೇ ಇದೆ ನೋಡಿ. ಅದನ್ನು ಕೂಡ ಹಾಕಿ ಸ್ವಲ್ಪ ಖಾರದ ಪೌಡ್ರ್ ಹಾಕಿ ಸ್ವಲ್ಪ ಹುಣಸೆಹಣ್ಣು ಹಾಕಿ ರುಬ್ಕೊಂಬರೋದು ಅಷ್ಟೇ. ಇದು ಹುಳಿ ಸಾಂಬಾರಿಗೆ ಖಾರ ರುಬ್ಕೊಳ್ತಾ ಇರೋದು. ಈ ಖಾರ ಈ ರೀತಿಯಾಗಿ ರುಬ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಇದಕ್ಕೆ ಬೇಯಿಸಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಬೇಯಿಸಿದ್ರೆ ಹುಳಿ ಎಲ್ಲ ಹೋಗುತ್ತೆ ಅನ್ನೋದಕ್ಕೋಸ್ಕರ ನಾನು ಬೇಯಿಸಲ್ಲ ಟೊಮೊಟೊನ. ಹಾಗಾಗಿ ಹಂಗೆ ರುಬ್ತಾಯಿದ್ದೀನಿ. ಹಂಗೆ ರುಬ್ಬಾಕ್ಬಿಟ್ಟು, ಅಂದರೆ ಈಸಿ ಮೆಥಡಲ್ಲಿ ಮಾಡ್ತಾ ಇರೋದು. ಫಸ್ಟು ಮೂಲಂಗಿ ಬೇಳೆ ಹಾಕಿ ಚೆನ್ನಾಗಿ ಬೇಯೋಕೆ ಇಟ್ಟಿದ್ದೀನಿ. ಆ ಬೇಯೋಷ್ಟೊತ್ತಿಗೆ ನಾನು ಖಾರಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದು ಹಾಗಾಗಿ ಅದು ಬೇಯೋವರೆಗೂ ಈ ಕಡೆ ಖಾರಕ್ಕೆ ರೆಡಿ ಮಾಡಿಕೊಂಡು ಅದನ್ನು ನೀಟಾಗಿ ಹದ ಮಾಡಿ ಇಟ್ಕೊಂಡ್ರೆ ನಾವು ಆದಷ್ಟು ಬೇಗ ಮಾಡ್ಕೊಳ್ಬೋದು. ಅದಕ್ಕೋಸ್ಕರ ಇವಾಗ ನೋಡಿ ಬೆಂದಿದೆ ಅದು. ಈ ಕಡೆಗೆ ಅಷ್ಟರಲ್ಲಿ ಅನ್ನಕ್ಕೂ ಇಟ್ಟೆ ನಾನು. ಅದು ಬೇಯೋಷ್ಟರಲ್ಲಿ ಖಾರಕ್ಕೂ ರೆಡಿ ಮಾಡಿ ಇಟ್ಬಿಟ್ಟು ಅನ್ನಕ್ಕೂ ಕೂಡ ಇಟ್ಟೆ ನಾನು. ಇವಾಗ ಅನ್ನಕ್ಕೆ ಆ ಕಡೆ ಆಗ್ತಾ ಇರಲಿ, ಈ ಕಡೆ ಬೆಂದಿದೆ ಅಲ್ವಾ, ಅದಕ್ಕೆ ಇವಾಗ ನೋಡಿಬಿಟ್ಟು ಚೆಕ್ ಮಾಡಿಕೊಂಡು ಬೆಂದಿದೆಯಾ ಇಲ್ವಾ ಅಂದ್ಬಿಟ್ಟು ಈ ಖಾರ ರುಬ್ಕೊಂಡಿರೋದು ಹಾಕ್ಬಿಟ್ಟು ಚೆನ್ನಾಗಿ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಹಾಕ್ಕೊಂಡು ತಿರುಗಿಸ್ಕೊಳ್ಬೇಕು. ಇದಕ್ಕೆ ಆದಷ್ಟು ನೀರು ಕಡಿಮೆ ಇರಬೇಕು, ಯಾಕಂದರೆ ಗಟ್ಟಿ ಇದ್ರೇ ಚೆನ್ನಾಗಿರುತ್ತೆ. ಸುಮ್ಮನೆ ಒಂದಷ್ಟು ನೀರು ಹಾಕ್ಕೊಂಡು ತಿಂದರೆ ಚೆನ್ನಾಗಿರಲ್ಲ, ರಸಮ್ ಥರ ಆಗಿಬಿಡುತ್ತೆ. ಹಾಗಾಗಿ ಯಾಕಂದರೆ ಫಸ್ಟೇ ಮೂಲಂಗಿ ಬೀನ್ಸ್ ಎಲ್ಲ ನೀರು ಬಿಟ್ಕೊಳ್ಳುತ್ತೆ, ಸೀಮೆ ಬದನೆಕಾಯಿ ಹಾಕಿದ್ದೀವಲ್ವ, ಅದು ಕೂಡ ನೀರು ಬಿಟ್ಕೊಳ್ಳುತ್ತೆ. ಹಾಗಾಗಿ ನೋಡಿಕೊಂಡು ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀರು ಹಾಕ್ಕೊಳ್ಬೇಕಾಗುತ್ತೆ.
ನಾನು ಸ್ವಲ್ಪ ಗಟ್ಟಿಗೆ ಮಾಡೋಣ ಅಂತ ಹೋದೆ, ಆದರೂ ಸ್ವಲ್ಪ ನೀರೇ ಆಗೋಯಿತು. ಆದರೂ ಚೆನ್ನಾಗಿತ್ತು ಸಾಂಬಾರು ಅವತ್ತು. ಒನ್ ಟೈಮ್ ಚೆಂದ ಇದು, ಯಾವಾಗಲೂ ಎರಡು ಟೈಮು ಮೂರು ಟೈಮ್ ತಿಂತೀವಿ ಅಂದರೆ ಆಗಲ್ಲ. ಹಾಗಾಗಿ ಒನ್ ಟೈಮ್ ಚೆಂದ ಮಾಡ್ಕೊಂಡು ತಿನ್ಬೋದು. ಈಗ ಒಗ್ಗರಣೆ ಮಾಡೋಣ ಅಂದ್ಬಿಟ್ಟು ಅದಕ್ಕೆ ಮಾಡ್ತಾಯಿದ್ದೀನಿ. ಎಣ್ಣೆ, ಸಾಸಿವೆ ಮತ್ತು ಅದಕ್ಕೆ ಕರಿಬೇವು, ಈರುಳ್ಳಿ ಇಷ್ಟೇ ನಾನು ಹಾಕೋದು. ಜೀರಿಗೆ ಎಲ್ಲ ಏನೂ ಹಾಕೋದಿಲ್ಲ, ಯಾಕಂದರೆ ಆಲ್ರೆಡಿ ನಾವು ಧನಿಯಾ ಪುಡಿಗೆಲ್ಲ ಹಾಕಿರ್ತೀವಲ್ವ ಜೀರಿಗೆ ಎಲ್ಲ, ಅದಕ್ಕೆ ಮತ್ತೆ ಜೀರಿಗೆ ಸೇರಿಸೋದಿಲ್ಲ. ಜೀರಿಗೆ ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರಲ್ಲ ಅನ್ನೋದಕ್ಕೋಸ್ಕರ ನಾನು ಜೀರಿಗೆ ಯಾವುದಕ್ಕೂ ಹಾಕೋದಿಲ್ಲ, ನಮ್ಮ ಕಡೆಗೆ ಹಾಕೋದಿಲ್ಲ. ಹಾಗಾಗಿ ಈಗ ಒಗ್ಗರಣೆ ಕೊಡ್ತಾಯಿದ್ದೀನಿ ಇವಾಗ ಸಾಂಬಾರಿಗೆ. ವೀಡಿಯೋಸು ಯಾಕೋ ಹಿಂದೆ ಹಿಂದೆ ಹಾಕೋದಕ್ಕೆ ಆಗ್ತಾಯಿಲ್ಲ, ಡೈಲಿ ವೀಡಿಯೋಸ್ ಹಾಕೋದಕ್ಕೆ ಆಗ್ತಾಯಿಲ್ಲ. ಯಾಕಂದರೆ ತಲೆನೋವು ಅಂದರೆ ನೋವು ಸಿಕ್ಕಾಪಟ್ಟೆ. ವೀಡಿಯೋ ಎಡಿಟ್ ಮಾಡೋದು ಕೂತ್ಕೊಂಡ್ರೆ ತಲೆನೋವು ಬರುತ್ತೆ, ನೋಡೋಕ್ಕೆ ಆಗ್ತಿಲ್ಲ ನನಗೆ, ಎಡಿಟ್ ಮಾಡೋಕ್ಕೂ ಆಗ್ತಿಲ್ಲ. ಹಾಗಾಗಿ ಒಂದೇ ಸಮನೆ ನೋಡ್ತಾಯಿದ್ರೆ ಫುಲ್ಲು ತಲೆನೋವು ಬರ್ತಾಯಿದೆ. ಅದಕ್ಕೆ ಒಂದು ಸಲ ಡಾಕ್ಟ್ರ್ ಹತ್ರ ಚೆಕಪ್ ಮಾಡಿಸೋಣ ಅಂದ್ಕೊಂಡಿದ್ದೀನಿ, ನೋಡೋಣ. ಅದಕ್ಕೆ ವೀಡಿಯೋಸು ಡೈಲಿ ಹಾಕೋಕ್ಕಾಗ್ತಾಯಿಲ್ಲ ಇವಾಗ. ಚೆನ್ನಾಗಿದ್ರೆ ಡೈಲಿ ಹಾಕ್ತೀನಿ. ಸ್ವಲ್ಪ ತಲೆನೋವು ಇತ್ತು ಅಂದರೆ, ತಲೆನೋವೇ ಜಾಸ್ತಿ ಈಗ, ಏನೂ ಪ್ರಾಬ್ಲಮ್ ಇಲ್ಲ, ತಲೆನೋವು ಸ್ವಲ್ಪ ಬರ್ತಾಯಿದೆ ಅಷ್ಟೇ. ಹಾಗಾಗಿ ತೋರಿಸೋವರೆಗೂ ಸ್ವಲ್ಪ ಕಡಿಮೆ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡೋದೆಲ್ಲ ಕಡಿಮೆ ಮಾಡಿದ್ದೀನಿ. ಹಾಗಾಗಿ ಇದು ಕ್ಲಿಪ್ಪಿಂಗ್ ಎಲ್ಲ ತೆಗೆದಿಟ್ಕೊಂಡಿದ್ದೆ ಅಲ್ವ ನಾನು, ಮತ್ತು ಯಾಕೆ ವೇಸ್ಟ್ ಮಾಡೋದಲ್ವ, ಎಡಿಟ್ ಮಾಡಿ ಹಾಕ್ಬಿಡೋಣ ಏನಾದರೂ ಮಾಡಿ ಅಂತಂದ್ಬಿಟ್ಟು ಅದನ್ನು ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ ಅಷ್ಟೇ. ಈಗ ಸಾಂಬಾರು ರೆಸಿಪಿ, ಮೂಲಂಗಿ ಸಾಂಬಾರು ರೆಸಿಪಿ ಆಯಿತು. ಈಗ ಹಂಗೇ ನೀಟಾಗೆಲ್ಲ ಒರೆಸ್ಕೊಳ್ತಾ ಇದ್ದೀನಿ. ಅವಾಗಿಂದ ಅವಾಗ ಈ ರೀತಿ ಕ್ಲೀನ್ ಮಾಡ್ಕೊಂಬಿಟ್ರೆ ಆಮೇಲೂ ನಮಗೆ ತಿಂದ ಮೇಲೂ ಕ್ಲೀನ್ ಮಾಡೋದಕ್ಕೆ ಈಸಿ ಆಗುತ್ತೆ. ತಿಂದಿರೋ ಪಾತ್ರೆಗಳು ಒಂದು ಎರಡೆರಡು ಇರುತ್ತೆ, ಅದನ್ನು ತೊಳೆದಿಟ್ಬಿಟ್ಟು ಮಲ್ಕೊಳ್ಳೋಕೆ ಸರೋಗುತ್ತೆ. ಮತ್ತು ಬೆಳಗ್ಗೆಗೆ ಬ್ರೇಕ್ಫಾಸ್ಟ್ಗೆಲ್ಲ ರೆಡಿ ಮಾಡ್ಕೊಳ್ಳೋಕ್ಕೂ ನಮಗೆ ಟೈಮ್ ಇರುತ್ತೆ. ಹಾಗಾಗಿ ಅವಾಗಿಂದ ಅವಾಗ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಇವಾಗ ಮುದ್ದೆಗೆ ಇಟ್ಟಿದ್ದೀನಿ ಆ ಕಡೆಗೆ. ಆ ಮುದ್ದೆ ಆಗೋಷ್ಟರಲ್ಲಿ, ಸಾರಿ, ಮುದ್ದೆ ಬೇಡ ಅಂತಂದರು ನಮ್ಮ ಮನೆಯವರು, ಇಡೋಣ ಅಂತ ಅಂದ್ಬಿಟ್ಟು ಇಟ್ಟಿದ್ದೆ, ಬೇಡ ಅಂದರು. ಹಾಗಾಗಿ ಬರೀ ರೈಸ್ ಮಾಡಿದ್ದೀನಿ. ಈಗ ಸಾಂಬಾರೆಲ್ಲ ರೆಡಿಯಾಗಿದೆ, ಪಾತ್ರೆಯೂ ಕೂಡ ಆ ಕಡೆ ಇದೆ. ಹಾಗೆ ತಿಂದ್ಬಿಟ್ಟು ಒಂದೇ ಸಲ ತೊಳ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಊಟ ಮಾಡಿ ಆಮೇಲೆ ಪಾತ್ರೆ ತೊಳೆಯೋಕೆ ನಿಂತ್ಕೊಂಡೆ. ಈಗ ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಮೂಲಂಗಿ ಸಾಂಬಾರು ಸೈಡ್ಗೆ ಹಾಕ್ಕೊಂಡು ತಿಂತಾಯಿದ್ರೆ ಹೆಂಗಿರುತ್ತೆ ಗೊತ್ತಾ, ಸೂಪರಾಗಿತ್ತು ಅವತ್ತು ಸಾಂಬಾರು. ಯಾಕಂದರೆ ಟೊಮೊಟೊ, ಹುಳಿ ಟೊಮೊಟೊ ಜಾಸ್ತಿ ಹಾಕಿದ್ರೆ ಇದಕ್ಕೆ ಚೆನ್ನಾಗಾಗಿರುತ್ತೆ. ಹಾಗಾಗಿ ಹುಳಿ ಟೊಮೊಟೊನೇ ನಾನು ಜಾಸ್ತಿ ಹಾಕೋದು ಇದಕ್ಕೆ. ಬಿಸಿ ಅನ್ನಕ್ಕೂ ಮೂಲಂಗಿ ಸಾಂಬಾರಿಗೂ ಸೂಪರಾಗಿತ್ತು ಅವತ್ತು. ಊಟ ಮಾಡಿಬಿಟ್ಟು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ, ಪಾತ್ರೆ ಇತ್ತಲ್ವ ಅದನ್ನು ಕೂಡ ತೊಳೆದು ಎತ್ತಿಟ್ಬಿಟ್ಟು ಕ್ಲೀನ್ ಮಾಡಿಬಿಟ್ಟು ಮಲಗಿದ್ದಾಯಿತು. ಯಾಕಂದರೆ ತಲೆನೋವು ಆವಾಗಲೂ ಇತ್ತು ನನಗೆ, ಹಾಗಾಗಿ ಬೇಗ ಮಲ್ಕೊಂಬಿಟ್ಟೆ ನಾನು ಪಾತ್ರೆ ತೊಳೆದ್ಬಿಟ್ಟು. ಈಗ ನೋಡಿ, ಮಾರನೇ ದಿನ ನಾನು ಟ್ಯಾಬ್ಲೆಟ್ ತೊಗೊಳ್ಬೇಕು ತಲೆನೋವು ಅಂತ ಅಂದ್ಬಿಟ್ಟು ಗಂಜಿ ಮಾಡ್ಕೊಳ್ತಾ ಇದ್ದೀನಿ, ರಾಗಿ ಗಂಜಿ. ಯಾಕಂದರೆ ರಾತ್ರಿಯೂ ಬರೀ ಅನ್ನ ರೈಸು ತಿಂದಿದ್ವಲ್ವ, ಹಾಗಾಗಿ ಖಾಲಿ ಹೊಟ್ಟೆಲಿ ತೊಗೊಳಕ್ಕಾಗಲ್ಲ ಮಾತ್ರೆ ಅಂದ್ಬಿಟ್ಟು ನಾನು ಗಂಜಿ ಮಾಡ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ಟ್ಯಾಬ್ಲೆಟ್ ತೊಗೊಳ್ಳೋಣ ಅಂದ್ಬಿಟ್ಟು ಈಗ ಮಾಡಿ ಕುಡಿತಾಯಿದ್ದೀನಿ. ತಲೆನೋವು ಅಂದರೆ ನೋವು, ಸಿಕ್ಕಾಪಟ್ಟೆ ನೋವು ಬಂದ್ಬಿಟ್ಟಿತ್ತು ಅವತ್ತು. ಹಾಗಾಗಿ ಅದರಲ್ಲೇ ಸ್ವಲ್ಪ ಗಂಜಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅದರಲ್ಲೂ ಬಿಸಿ ಮಾಡಿಕೊಂಡೆ, ಸ್ವಲ್ಪ ಗಂಜಿ ಮಾಡ್ಕೊಂಡು ಕುಡ್ದು ಆಮೇಲೆ ತಲೆನೋವು ಟ್ಯಾಬ್ಲೆಟ್ ತೊಗೊಂಡು ಸ್ವಲ್ಪ ಹೊತ್ತು ಮಲಗಿಬಿಟ್ಟೆ. ಆಮೇಲೆ ಸರಿ ಹೋಯಿತು. ಆಮೇಲೆ ಎದ್ದು ಮತ್ತೆ ಕೊಬ್ಬರಿ ಚೆಚ್ಚಿಕ್ಕಿದ್ದು ಪುಡಿ ಮಾಡಿ ಇಟ್ಕೊಂಡಿದ್ದೆ ಅಂತ ಹೇಳಿದ್ನಲ್ವ ನಾನು ಮೊದಲನೇ, ಅದನ್ನು ಪುಡಿ ಮಾಡಿರೋ ಕ್ಲಿಪ್ಪಿಂಗು ತಗೊಂಡಿದ್ನಲ್ವ, ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ ಇಲ್ಲಿ. ಈ ರೀತಿ ನೀಟಾಗಿ ಪುಡಿ ಮಾಡಿ ಇಟ್ಕೊಂಬಿಟ್ರೆ, ತೆಂಗಿನಕಾಯಿ ಇಲ್ಲ ಅಂದವರು ಕೊಬ್ಬರಿ ನೀಟಾಗಿ ಪುಡಿ ಮಾಡಿ ಇಟ್ಕೊಂಬಿಟ್ರೆ ಅದನ್ನೇ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಯೂಸ್ ಮಾಡ್ಕೊಳ್ಬೋದು. ಯಾಕಂದರೆ ತೆಂಗಿನಕಾಯಿ ನಮ್ಮ ಟೈಮಿಗೆ ಸಿಗೋಲ್ಲ, ಕಾಯಿ ಹಸಿ ಕಾಯಿಗಳನ್ನೇ ಸಿಗೋಲ್ಲ. ಹಾಗಾಗಿ ನಾನು ಈ ರೀತಿ ಮಾಡ್ಕೊಳ್ತೀನಿ. ಕೊಬ್ಬರಿ ಇರುತ್ತೆ ಹೆಂಗೆ, ಕೊಬ್ಬರಿ ಆಗಿರೋದಂತೂ ಮಸ್ತಾಗಿದೆ ಕಾಯಿ. ಈ ಹಸಿ ಕಾಯಿಗಳೇ ಇರೋಲ್ಲ, ತಂದಿದ್ದೆಲ್ಲ ಕೊಬ್ಬರಿ ಆಗಿಬಿಡುತ್ತೆ. ಹಾಗಾಗಿ ಹಂಗೆ ಕಾಯಿಗಳು ಹಸಿ ಕಾಯಿಗಳು ಸಿಗ್ತಾಯಿಲ್ಲ. ಹಾಗಾಗಿ ಅದಕ್ಕೆ ಇದನ್ನೇ ಪುಡಿ ಮಾಡಿಟ್ಕೊಂಡು ಯಾಕೆ ವೇಸ್ಟ್ ಮಾಡಬೇಕು. ಎಣ್ಣೆ ಕೊಡೋಣ ಅಂತ ಅಂದ್ಕೊತೀವಿ, ಅದನ್ನು ಚೆಚ್ಚಿ ನಮಗೆ ಟೈಮೇ ಇಲ್ಲ. ನನ್ನ ಕೈಲಂತೂ ಅದು ಚೆಚ್ಚೋದಕ್ಕೆ ಬರೋಲ್ಲ ನನಗದು. ಹಾಗಾಗಿ ನಮ್ಮ ಮನೆಯವರೇ ಇರಬೇಕು ಚೆಚ್ಚೋದಕ್ಕೆ. ಟೈಮ್ ಇರಲ್ಲ ಅವ್ರಿಗೆ, ಡ್ಯೂಟಿಗೆ ಹೋಗಿ ಬಂದು ಸಾಕಾಯ್ತು ಅಂತ ಮಲ್ಕೊತಾರೆ, ಮತ್ತು ಊರಿಗೆ ಹೋಗ್ತಾರೆ, ಅಲ್ಲಿಂದ ಓಡಾಡ್ಕೊಂಬರೋಷ್ಟರಲ್ಲಿ ಟೈಮ್ ಆಗೋಗ್ಬಿಡುತ್ತೆ. ಈಗ ಊರಿಗೆ ಹೋಗೋದ್ರಿಂದ ಯಾವ ಕೆಲಸನೂ ಆಗ್ತಾಯಿಲ್ಲ. ಹಾಗಾಗಿ ಈಗ ಅದನ್ನು ಕೂಡ ಆಯಿತು, ರೆಡಿ ಮಾಡಿಟ್ಬಿಟ್ಟು ಒಂದು ಬಾಕ್ಸ್ಗೆ ಹಾಕಿ ಎತ್ತಿಟ್ಬಿಟ್ಟು ಇನ್ನೂ ಬೇರೆ ಬೇರೆ ಕೆಲಸಗಳಿತ್ತು ಒಂದು ಸ್ವಲ್ಪ ಎಲ್ಲ ಮಾಡ್ಕೊಂಡಿದ್ದಾಯಿತು. ಯಾಕಂದರೆ ಮಕ್ಕಳೆಲ್ಲ ಟಿಫನ್ ಮಾಡಿ ಎಲ್ಲ ಕಳಿಸಿದ್ದೆ, ಅದರಲ್ಲೇ ತಲೆನೋವಲ್ಲೇ. ಹಾಗಾಗಿ ಅವ್ರನ್ನ ಕಳಿಸ್ಬಿಟ್ಟು ಒಂದು ಸ್ವಲ್ಪ ಕೆಲಸ ಇತ್ತು, ಅದನ್ನು ಮುಗಿಸ್ಕೊಂಡು ಈಗ ಒಂದು ಬಾಕ್ಸ್ಗೆ ಹಾಕಿ ಎತ್ತಿಟ್ಬಿಟ್ಟು ಆಮೇಲೆ ಮುಂದಿನ ಕೆಲಸಗಳು ಮಾಡ್ಕೊಂಡಿದ್ದಾಯಿತು. ಇದಾಗಿತ್ತು ಇವತ್ತಿನ ವಿಡಿಯೋ ಸ್ನೇಹಿತರೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನಮಸ್ತೆ.